K L E ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲಾ ಕಾಲೇಜಿನ ವಿದ್ಯಾರ್ಥಿ ಮಣಿಕಂಠ ಮಾರುತಿ ಆಚಾರಿ ಸರ್ವರಿಗೂ ಅನಂತ ವಂದನೆಗಳು. ವಿವಾಹತತ್ಪರನಾಗಿ ನಂಬಿಯಣ್ಣಂ ವನದ ಒಳಗೆ ಇರಲ್ ಇತ್ತ ಕಡೆಗೆ ವಿವಾಹತತ್ಪರನಾಗಿ ನಂಬಿಯಣ್ಣನು ವನದ ಒಳಗೆ ಆನಂದದಿಂದ ಇರುವ ಸಮಯದಲ್ಲಿ ಇತ್ತಲೂ ಕೈಲಾಸಪುರದ ಅರಮನೆಯಲ್ ಇತ್ತ ಕೈಲಾಸಪುರದ ಅರಮನೆಯಲ್ಲಿ ಅಪರಿಮಿತ ಪರಿವಾರನಾಗಿ ವಿರೂಪಾಕ್ಷನ್ ಇರ್ದು ದೊಡ್ಡ ಶಿವಗಣದ ಪರಿವಾರದೊಂದಿಗೆ ನೆಲೆಸಿದ್ದ ಶಿವನು. ಶಿವ ಪಾರ್ವತಿಯರ ಭಾವಚಿತ್ರ. ಗಿರಿಜೆಗೆ ಇಂತು ಎಂದಂ ಪಾರ್ವತಿಗೆ ಈ ರೀತಿ ಹೇಳಿದನು. ದೇವೀ ಕೇಳೌ ನಮ್ಮ ಪುತ್ರಂ ಪುಷ್ಪದತ್ತಂ ದೇವಿ ಕೇಳು ನಮ್ಮ ಪುತ್ರನಾದ ಪುಷ್ಪದತ್ತನು ನರಲೋಕದೊಳ್ ಪುಟ್ಟಿ ನಂಬಿ ಎಂಬ ನಾಮವಾಗಿ ನರಲೋಕದಲ್ಲಿ ಹುಟ್ಟಿ ನಂಬಿ ಎಂಬ ಹೆಸರನ್ನು ಪಡೆದು ಸಂಸಾರದಿಂ ಕೆಟ್ಟು ಪೋಗಲ್ ಅನುವಾಗಿ ಇರ್ದಪಂ ಸಂಸಾರದಿಂದ ಕೆಟ್ಟು ಹೋಗುವುದಕ್ಕೆ ಸಿದ್ಧವಾಗಿದ್ದಾನೆ. ಆತಂಗೆ ಮುನ್ನ ಇತ್ತ ನಂಬುಗೆಯ ಬೆನ್ ಬಳಿಕೊಂಡು ಪೋಗಿ ಆತನಿಗೆ ಮುಂಚೆ ನೀಡಿದಂತಹ ನಂಬಿಕೆಯ ಮಾತನ್ನು ಅನುಸರಿಸಿಕೊಂಡು ಹೋಗಿ ಮರ್ತ್ಯದೊಳ್ ತೊತ್ತುಕೊಂಡು ಆವು ಕಳುಪಿದ ಭೂಮಿಯಲ್ಲಿ ಹುಟ್ಟಿದಂತಹ ನಾವು ಕಳುಹಿಸಿರುವಂತಹ ನಿಮ್ಮ ಈರ್ಬರು ರುದ್ರಕನ್ನಿಕೆಯರು ನಿಮ್ಮ ಇಬ್ಬರು ರುದ್ರಕನ್ನಿಕೆಯರು ಚೋಳದೇಶದ ತಿರುವಾರೂರ್ ಒಳಂ ಚೋಳದೇಶದ ತಿರುವಾರೂರು ಒಳಗೆ ತಿರುವತ್ತಿ ಊರೊಳಂ ತಿರುವತ್ತಿ ಊರೊಳಗೆ ಪರವೆ ಸಂಕಿಲಿಗಳ್ ಎಂಬ ನಾಮದಿಂ ಜನಿಯಿಸಿ ಇರ್ದಪರ್ ಪರವೆ ಸಂಕಿಲಿ ಎಂಬ ಹೆಸರಿನಿಂದ ಜನಿಸಿದ್ದಾರೆ. ಆವಂದಿರನ್.
ಆತನೊಳ್ ನೆರಪಿ ಅವರನ್ನು ಆತನೊಡನೆ ಅಂದರೆ ನಂಬಿಯಣ್ಣನೊಡನೆ ಸೇರಿಸಿ. ಸಕಲ ಸುಖಮಂ ಪೂಜೆ ಆಗಿ ಕೈಗೊಂಡು ಸಕಲ ಸುಖವನ್ನೂ ಪೂಜೆಯಾಗಿ ಸ್ವೀಕರಿಸಿ ಬರ್ಪೆನ್ ಎನಲು ವಾಪಸ್ಸು ಬರುವೆನು ಎಂದಾಗ. ಆನುಂ ನಿಮ್ಮ ಒಡನೆ ನೋಡುತ್ತುಂ ಬಂದಪ್ಪೆನ್ ಎಂದು ದೇವಿಯರ್ ಬಿನ್ನೈಸೆ ನಾವು ನಿಮ್ಮೊಡನೆ ಬರುತ್ತೇವೆ ಎಂದು ಗಿರಿಜೆ ಮತ್ತು ಗಂಗೆ ಇಬ್ಬರೂ ವಿಜ್ಞಾಪಿಸಿಕೊಂಡರು. ಅದಕ್ಕೆ ಶಿವನು ಗಿರಿಜೆಗೆ ನೀನ್ ಅತ್ಯಂತ ಕರುಣಿ. ನೀನು ಬಹಳ ಕರುಣೆ ಹೊಂದಿದವಳು. ನಾಂ ಮಾಳ್ಪುದು ಅತಿ ನಿಷ್ಠುರ ಚರಿತ್ರಮಂ. ಆದರೆ ನಾನು ಅಲ್ಲಿ ಮಾಡುವುದು ಅತಿ ನಿಷ್ಠುರದ ಕಾರ್ಯ. ಆದೊಡಂ ನೀಂ ಬಂದು ಆದರೂ ನೀನು ಬರಬಹುದು. ಆನ್ ಆವ ಊರೊಳ್ ಇರ್ದೆನ್ ಆದರೆ ನಾನು ಆ ಊರಿನಲ್ಲಿ ಇರುತ್ತೇನೆ. ಎನಲ್ ಅಲ್ಲಿಯ ದೇವಾಲಯದೊಳ್ ಇರುತೆ ಬರ್ಪುದು ಎಂದು ಕರುಣಿಸಿ ನೀನು ಆ ಊರಿನ ದೇವಾಲಯದಲ್ಲಿ ಇರುವುದಾದರೆ ನೀನು ಬರಬಹುದು ಎಂದು ಪಾರ್ವತಿ ಮತ್ತು ಗಂಗೆಗೆ ಹೇಳುವಷ್ಟರಲ್ಲಿಯೇ ವಿಚಿತ್ರಂ ಮತ್ತಂ ದೇವಿಯರ್ ನೋಡ ನೋಡಲ್ ವಿಚಿತ್ರವೂ ಮತ್ತು ವಿಸ್ಮಯವೂ ಎಂಬಂತೆ ದೇವಿಯರು ನೋಡು ನೋಡುತ್ತಿದ್ದಂತೆಯೇ ಓರ್ವ ಶತವೃದ್ಧನ್ ಆಗಿ ನಿಂದು ಇರ್ದನ್ ಎಂತು ಎಂದೊಡೆ. ಶಿವನು ಒಬ್ಬ ಶತ ಎಂದರೆ ನೂರು ವರುಷ ದಾಟಿದ ಮುದುಕನಾಗಿ ಇದ್ದಕ್ಕಿದ್ದ ಹಾಗೆ ವೇಷವನ್ನು ಬದಲಾಯಿಸಿಕೊಳ್ಳುತ್ತಾನೆ. ಆ ವೇಷ ಅವನ ರೂಪ ಹೇಗಿತ್ತು ಎಂದರೆ. ಶಿವನ ಭಾವಚಿತ್ರ. ಆಪಾದಮಸ್ತಕ ಪರ್ಯಂತರ ಉದ್ಧೋಳಿಸಿದ ವಿಭೂತಿಯ ತಲೆಯುಂ ಮೈಯುಂ ನೆರೆತೆರೆಗಳ್ ಆಗೆ ಶಿವನು ತನ್ನ ವೃದ್ಧವೇಷದಲ್ಲಿ ತನ್ನ ಪಾದದಿಂದ ತಲೆಯವರೆಗೆ ಲೇಪಿಸಿಕೊಂಡ ವಿಭೂತಿ ನರೆತ ತಲೆ ಸುಕ್ಕುಗಟ್ಟಿಹ ದೇಹ ಹೊಂದಿದವನಾದನು. ಜಡೆಯ ಚಂದ್ರಕಳೆ ಕೊಡೆಯಾಗೆ ಆತನ ಜಟೆಯಲ್ಲಿರುವಂತಹ ಚಂದ್ರಕಳೆಯು ಕೊಡೆಯಾಯ್ತು.
ಪಿಡಿದ ತ್ರಿಶೂಲಂ ಕೊಡೆಯ ಕಾವಾಗೆ. ಶಿವನು ತನ್ನ ಕೈಯಲ್ಲಿ ಹಿಡಿದಿರುವಂತಹ ತ್ರಿಶೂಲ ಎಂಬ ಆಯುಧವು ಕೊಡೆಯ ಹಿಡಿಕೆಯಾಯಿತು. ಖಟ್ವಾಂಗಂ ಯಷ್ಟಿಯಾಗೆ. ದಂಡದ ತುದಿಯಲ್ಲಿ ತಲೆಬುರುಡೆಯುಳ್ಳ ಶಿವನ ಗದೆ ಅಥವಾ ನರಪಾಲಕ ಹೊಂದಿದ ದಂಡವು ಊರುಗೋಲಾಯಿತು. ಆಭರಣದಳ್ ಒಂದು ಸರ್ಪಂ ಪ್ರಮಾಣಪತ್ರ ಆಗೆ. ಶಿವನ ಕಂಠದಲ್ಲಿ ಆಭರಣವಾಗಿ ವಿಜೃಂಭಿಸುತ್ತಿರುವ ಸರ್ಪವು ನಂಬಿಯಣ್ಣನಿಗೆ ತೋರಿಸಲು ಒಪ್ಪಂದ ಪ್ರಮಾಣ ಪತ್ರವಾಯಿತು. ಕಮಲಜ ಶಿರಂ ಕಮಂಡಲಂ ಆಗೆ. ಬ್ರಹ್ಮನ ಶಿರವೇ ಕಮಂಡಲವಾಯಿತು. ಪುಲಿ ತೋವಲ್ ಗಜಚರ್ಮಂ ಉಟ್ಟ ಹೊದೆದ ವೇಷ್ಟಿಗಳ್ ಆಗೆ. ಪುಲಿ ಹುಲಿ, ಜಿಂಕೆ ಮತ್ತು ಆನೆಯ ಚರ್ಮಗಳು ಉಡುವ ಮತ್ತು ಹೊದೆಯುವ ವಸ್ತ್ರಗಳಾದವು. ಮೆಟ್ಟಿದ ನಾಗಾಸುರಂ ಪಾದರಕ್ಷೆಗಳ್ ಆಗೆ. ಶಿವನು ಕಾಲಿನಿಂದ ಮೆಟ್ಟಿಕೊಂಡಿರುವ ನಾಗಾಸುರ ಎಂಬ ರಾಕ್ಷಸರೇ ಪಾದರಕ್ಷೆಗಳಾಗಿ ಪರಿವರ್ತನೆಯಾದರು. ಕಟ್ಟಿದ ಶಿರೋಮಾಲೆ ಜಪಮಾಲೆಯಾಗೆ. ಶಿವನು ಕೊರಳಿನಲ್ಲಿ ಕಟ್ಟಿಕೊಂಡಿದ್ದ ತಲೆಬುರುಡೆಗಳ ಹಾರ ಜಪಮಾಲೆಯಾಗಿ ಪರಿವರ್ತನೆಯಾಯಿತು. ಮಹಾವೃದ್ಧನ್ ಆಗಿ ಕೈಲಾಸದಿಂ ಚೋಳದೇಶದ ಮಣಮಂದಪುತ್ತೂರ ಮದುವೆಯ ಚಪ್ಪರದ ಮುಂದೆ ಇಳಿಹಿದಂತೆ ಇರ್ದಪಂ. ಮಹಾವೃದ್ಧನಾಗಿ ಹಣ್ಣು ಹಣ್ಣು ಮುದುಕನಾಗಿ ರೂಪಧರಿಸಿ ಕೈಲಾಸದಿಂದ ಹೊರಟು ಚೋಳದೇಶದ ಮಣಮಂದಪುತ್ತೂರಿಗೆ ಬಂದು ಮುಂದೆ ಇಳಿದಿದ್ದನು. ಕೈಯ ಕೊಡೆಯಿಂ ಮೈಯ ತೆರೆಯಿಂ ಜೋಲ್ವ ಪೂರ್ವಿಂ ಕೈಯಲ್ಲಿರುವ ಕೊಡೆ, ಮೈಯ ಸುಕ್ಕು, ಜೋತಾಡುವಂತಹ ಹುಬ್ಬು, ನೇಲ್ವ ತೋಳ ತೊವಲಿಂ ಇಟ್ಟ ವಿಭೂತಿಯಿಂ ನೇತಾಡುವಂತಹ ತೋಳಿನ ಚರ್ಮ, ಇಟ್ಟಿರುವಂತಹ ವಿಭೂತಿ, ಉರಿದ ಯಷ್ಟಿಯ ಕೋಲಿಂ ನೆಲಕ್ಕೆ ಊರಿದ ಊರುಕೋಲು, ಹಿಡಿದ ಕಮಂಡಲದಿಂ ಹಿಡಿದಂತಹ ಕಮಂಡಲ, ಇಳಿದ ಬೆಳುಗಡ್ಡದಿಂ ಇಳಿಬಿಟ್ಟ ಬಿಳಿಯ ಗಡ್ಡ, ನಡುಗುವ ನರೆತಲೆಯಿಂ ನಡುಗುವ ನರೆತ ತಲೆ, ನರೆತು ಸಡಿಲ್ವ ಸರ್ವ ಅಂಗದಿಂ ನರೆತು ಹೋಗಿ ಸಡಿಲವಾಗಿರುವ ಸರ್ವಾಂಗ ಶಿಥಿಲವಾಗಿರುವಂತಹ ಶಿವನ ವೃದ್ಧವೇಷದ ನಟನೆ ಹೇಗಿತ್ತು ಎಂದರೆ. ಪುಣ್ಯಂ ಪಣ್ಣು ಆದಂತೆ ಒಮ್ಮೆ ಒಮ್ಮೆ ಕೆಮ್ಮುತ್ತ, ಒಮ್ಮೆ ಒಮ್ಮೆ ಗೊಹೆ ಗೊಹೆ ಗುಟ್ಟುತ್ತುಂ, ಪುಣ್ಯವೇ ಹಣ್ಣಾದಂತೆ ಒಮ್ಮೊಮ್ಮೆ ಕೆಮ್ಮುತ್ತ, ಒಮ್ಮೊಮ್ಮೆ ಗೊರ್ ಗೊರ್ ಎಂದು ಶಬ್ದ ಮಾಡುತ್ತಾ ಶಿಥಿಲ ಅಕ್ಷರಗಳಿಂ ನಮಃ ಶಿವಾಯ ನಮಃ ಶಿವಾಯ ತೊದಲುವ ಮಾತುಗಳಿಂದ ನಮಃ ಶಿವಾಯ ನಮಃ ಶಿವಾಯ. ಎನ್ನುತ್ತ ಎನಲ್ ಆರದಂತೆ ನಡುಗುತ್ತುಂ, ಎನ್ನುತ್ತ ಎನ್ನಲಾರದಂತೆ ನಮಃ ಶಿವಾಯ್ ಎನ್ನುವುದಕ್ಕೂ ಹೇಳಲಾರದೆ ನಡುಗುತ್ತಾ. ಹೊರಗೆ ನೆರೆದ ನೆರವಿಗಳ್ ಎಲ್ಲಂ ನೋಡುತ್ತಿರಲು. ಹೊರಗೆ ನೆರೆದಿದ್ದಂತಹ ಆ ವಿವಾಹ ಮಂಟಪದ ಹತ್ತಿರ ಬಂದಿರುವಂತಹ ಜನರೆಲ್ಲ ನೋಡುತ್ತಿರಲು. ಮೆಲ್ಲ ಮೆಲ್ಲನೆ ಚಪ್ಪರದ ಬಾಗಿಲ್ಗೆ ಬಂದೊಡೆ ಮೆಲ್ಲ ಮೆಲ್ಲನೆ ಚಪ್ಪರದ ಬಾಗಿಲಿಗೆ ಬಂದಾಗ ಅವರ್ ಪೋಗಲ್ ಈಯದೆ ಇರ್ದೊಡೆ ಬಾಗಿಲಲ್ಲಿ ನಿಂತಿರುವಂತಹ ಕಾವಲುಗಾರರು ಆ ವೃದ್ಧ ವ್ಯಕ್ತಿಯನ್ನು ಒಳಗೆ ಹೋಗುವುದನ್ನು ತಡೆದರು. ಆ ವೃದ್ಧನಿಗೆ ಒಳಗೆ ಹೋಗಲು ಅವಕಾಶ ಕೊಡದಿದ್ದಾಗ ಅವಂದಿರ್ ತಿಳಿಯದಂತೆ ಅರಿಯದಂತೆ ಪೊಗುತಪ್ಪ ಆಗಳ್. ಆ ಶಿವನು ಅವರಿಗೆ ತಿಳಿಯದಂತೆ ಹೇಗೋ ಮಾಡಿ ಮಂಟಪದ ಒಳಗೆ ನುಗ್ಗಿ ಹೋಗುತ್ತಿರುವಾಗ. ವಿವಾಹ ಮಂಟಪಮಂ ಪೊಗುತ ಇರ್ಪ ವಿವಾಹ ಮಂಟಪದೊಳಗೆ ಹೋಗುತ್ತಾ ಇರುವಂತಹ ತಮ್ಮನ್ ಆರೂ ಅರಿಯದೆ ಕಾಣದೆ ಲೆಕ್ಕಿಸದೆ ತನ್ನನ್ನು ಯಾರೂ ಅರಿಯದೆ ನೋಡದೆ ಗಣನೆಗೆ ತೆಗೆದುಕೊಳ್ಳದೆ ಸಂಭ್ರಮದೊಳ್ ಇರೆ ಸಂಭ್ರಮದಿಂದ ಇರುವುದನ್ನು ಕಂಡು ಮೆಲ್ಲ ಮೆಲ್ಲನೆ ಎಲ್ಲವಂ ನೋಡುತ್ತುಂ ಶಿವನು ಮೆಲ್ಲ ಮೆಲ್ಲನೆ ಎಲ್ಲವನ್ನು ನೋಡುತ್ತಾ. ಮನದೊಳ್ ನಗುತುಂ ಕೋಲನ್ ಊರುತೆ ತನ್ನ ಮನದೊಳಗಡೆ ತಾನು ನಗುತ್ತಾ ಕೋಲನ್ನು ಊರಿಕೊಂಡು ಕೆಮ್ಮಿ ಕೆಮ್ಮುತ್ತೆ ಸಾಲ್ ಕೊಂಡು ಈರ್ದ ಕೆಮ್ಮುತ್ತಾ ವಿವಾಹ ಮಂಟಪದ ಬಳಿ ಸಾಲಾಗಿ ಜೋಡಿಸಲಾಗಿದ್ದಂತಹ.
ತುಪ್ಪದ ಕೊಡಂಗಳೊಳ್ ನಾಲ್ಕು ಎರಡನ್ ಎಡಹಿ ತುಪ್ಪದ ಕೊಡಗಳ ಮೇಲೆ ನಾಲ್ಕೆರಡನ್ನು ಎಡವಿ ನಮಃ ಶಿವಾಯ ಎಂಬ ವೃದ್ಧಧ್ವನಿ ಪುಟ್ಟೆ ನಮಃ ಶಿವಾಯ ಎಂಬ ವೃದ್ಧಧ್ವನಿ ಅವನ ಬಾಯಿಂದ ಬರುತ್ತಿರುವಂತೆ ಕೊಡಂಗಳೊಳ್ ಮೇಲ್ ಒಡೆ ಬೀಳ್ದು ಆ ಶಿವನು ಕೊಡಗಳ ಮೇಲೆ ಮುಗ್ಗರಿಸಿ ಬಿದ್ದು. ಶಿವನ ವೇಷದ ನಟನೆಯ ಭಾವಚಿತ್ರ. ಅಲ್ಲಿರ್ದರ ಮುಖದೊಳಂ ಕಣ್ಣೊಳಂ ಮೈಯೊಳಂ ತುಪ್ಪಂ ಚೆಲ್ಲೆ ಆ ಶಿವನು ವೃದ್ಧವೇಷದಲ್ಲಿ ಕೊಡಗಳ ಮೇಲೆ ಹೇಗೆ ಬೀಳುತ್ತಾನೆ ಎಂದರೆ ಬಿದ್ದಂತಹ ವಿಪರೀತಕ್ಕೆ ಅಲ್ಲಿ ಕುಳಿತಿದ್ದವರ ಮುಖಕ್ಕೆ ಕಣ್ಣುಗಳಿಗೆ ಮೈಯ ಮೇಲೆಲ್ಲ ತುಪ್ಪ ಚೆಲ್ಲಿದಾಗ ಎಲ್ಲರ್ ಎರ್ದು ಮಲ್ಲಳಿಕೊಂಡು ಘೊಳ್ಳೆಂದು ಬೀಳ್ದ ವೃದ್ಧ ಮಹೇಶ್ವರನಂ ಮುತ್ತಿಕೊಂಡು ಎತ್ತಲ್ ಅನುವಾಗಿ ಅಲ್ಲಿ ಇದ್ದಂತಹ ನೆರೆದಿದ್ದಂತಹ ಜನರು ಎಲ್ಲರೂ ಕೂಡ ಅಲ್ಲಿ ಎದ್ದು ಗಾಬರಿಯಿಂದ ಗುಂಪು ಮಾಡಿಕೊಂಡು ದಡ್ಡನೆ ಬಿದ್ದಂತಹ ವೃದ್ಧ ಮಹೇಶ್ವರನ ಸುತ್ತ ಸೇರಿಕೊಂಡು ಅವನನ್ನು ಎತ್ತಲು ಮುಂದಾದಾಗ ಮೆಲ್ಲನೆ ನೆಗಪಿ ನಿಂದು ಇರಿಸಲ್ ಮೆಲ್ಲನೆ ಎತ್ತಿ ನಿಲ್ಲಿಸಿದಾಗ ಒಂದು ಎರಡು ಅಡಿ ಇಟ್ಟು ಧಡಧಡಿಸಿ ಒಂದು ಎರಡು ಅಡಿ ಇಟ್ಟು ತಡವರಿಸಿ ನೋಡು ನೋಡುತ ಜನ ಎಲ್ಲಂ ಎಲೆ ಎಲೆ ವೃದ್ಧನ ಬಿದ್ದನ್ ಎಂಬಲ್ಲಿ ಅಲ್ಲಿ ನೆರೆದಿದ್ದ ಜನರೆಲ್ಲರೂ ಮತ್ತೆ ಅಯ್ಯೋ ವೃದ್ಧ ಮತ್ತೆ ಬಿದ್ದನು ಎಂದು ಕೂಗಿಕೊಳ್ಳುವಷ್ಟರಲ್ಲಿ ಮುನ್ನಂ ನಿಲಲ್ ಆರದೆ ಆತನು ನಿಲ್ಲಲಾರದೆ ಹಳಿಲ್ ಎನೆ ಘಳಿಗೆ ಬಟ್ಟಲ ಮೇಲೆ ಬೀಳೆ ಥಟ್ಟನೆ ಗಳಿಗೆ ಬಟ್ಟಲು ಎಂದರೆ ಸಮಯವನ್ನು ಅಳೆಯಲು ಮತ್ತು ತಿಳಿಯಲು ಬಳಸುತ್ತಿದ್ದಂತಹ ಉಪಕರಣದ ಮೇಲೆ ಬೀಳುತ್ತಿದ್ದ. ಕಳಸಿಗೆ ಒಡೆದು ಘಳಿಗೆ ಬಟ್ಟಲು ಮುರಿದು ತಂಡೂಲಂ ಚೆಲ್ಲಿ ಆ ಬಿದ್ದಂತಹ ವಿಪರೀತಕ್ಕೆ ಅಲ್ಲಿ ಇದ್ದಂತಹ ಕಳಸ ಒಡೆದು ಹೋಯಿತು.
ಗಳಿಗೆ ಬಟ್ಟಲು ಕೂಡ ಮುರಿದುಹೋಯಿತು, ಅಕ್ಕಿಯೆಲ್ಲ ಚೆಲ್ಲಿಹೋಯಿತು. ಜೋಯಿಷರ್ ಎಲ್ಲಂ ಕೆದರಿಪೋಗೆ ಅಲ್ಲಿ ಇದ್ದಂತಹ ಪುರೋಹಿತರು ಎಲ್ಲರೂ ಚದುರಿ ಅತ್ತಿತ್ತ ಓಡಿಹೋದರು. ಬಿದ್ದು ಏಳಲಾರದೆ ಹೆಮ್ಮೆಸಿದಂತೆ ಇರೆ. ನಂತರ ಶಿವ ಬಿದ್ದು ಮೇಲೇಳಲಾರದಂತೆಯೇ ಮೂರ್ಛೆ ಹೊಂದಂತೆ ಬಿದ್ದಿದ್ದಾಗ. ಪರಿ ತಂದು ಕಣ್ಣೊಳಂ ಬಾಯೊಳಂ ನೀರಂ ತಳಿದು ಎಂತಕ್ಕೆ ಎಚ್ಚರಿಸೆ. ಎಲ್ಲರೂ ಬಂದು ಸುತ್ತುವರಿದು ಕಣ್ಣಿಗೆ ಬಾಯೊಳಕ್ಕೆ ನೀರನ್ನು ಹಾಕಿ ಎಚ್ಚರಿಸಿ, ಎತ್ತುವರ ಕೈಯ ಬಾಯೊಳೆ ಜೀವಂ ಹಿಡಿಯಬಾರದು, ಮುಟ್ಟಬಾರದು, ನೋಡಬಾರದು ನುಡಿಸಲ್ ಅರಿದು ಪಿಡಿದು ಬಿಟ್ಟಡೆ. ಮೇಲೆತ್ತುವವರ ಜೀವವನ್ನೇ ಕೈಯಲ್ಲಿ ಹಿಡಿದುಕೊಂಡಂತೆ ಹಿಡಿಯಲಾರದೆ, ಮುಟ್ಟಲಾರದೆ, ನೋಡಲಾರದೆ ಮತ್ತೆ ಮಾತನಾಡಿಸಲು ಪ್ರಯತ್ನಿಸಿ ವೃದ್ಧನನ್ನು ಹಿಡಿದು ಬಿಟ್ಟು ಕೂಡಲೇ ಬಂದಂತಹ ಜನರು ಶಿವನನ್ನು ಮತ್ತೆ ಎಬ್ಬಿಸಿ ಕೂರಿಸಿದಾಗ ತುಪ್ಪದ ಕೊಡನ್ ಮೇಲ್ ಅಲ್ಲದೆ ಬೀಳಂ. ಮತ್ತೆ ಆ ವೃದ್ಧ ತುಪ್ಪದ ಕೊಡದ ಮೇಲೆ ಅಲ್ಲದೆ ಬೇರೆಲ್ಲೂ ಬೀಳುತ್ತಾ ಇರಲಿಲ್ಲ. ತುಪ್ಪದ ಕೊಡದ ಮೇಲೆ ಬೀಳುತ್ತಿದ್ದ ದೃಶ್ಯ ನೋಡಿದ ಜನರೆಲ್ಲರೂ ಕೋಪದಿಂದ ಹೀಗೆ ನುಡಿಯುವರು. ಈ ವೃದ್ಧ ಬ್ರಾಹ್ಮಣನನ್, ಈ ವೃದ್ಧ ಬ್ರಾಹ್ಮಣನನ್ನು, ಈ ಮುಪ್ಪಿನ ಮರುಳನನ್, ಈ ಮುಪ್ಪಿನ ಮರುಳನನ್ನು, ಈ ಗೌತಮನ ಗೋವನ್ ಅಂದರೆ ಬಡಕಲಾದ ಗೋವನ್ನು, ಈ ಬ್ರಹ್ಮೇತಿಕಾರನನ್ ಬ್ರಾಹ್ಮಣನನ್ನು ಕೊಂದ ಈ ಬ್ರಹ್ಮಹತ್ಯಾ ದೋಷಿಯನ್ನು ಆರ್ ಪೊಗಿಸಿದರ್, ಒಳಗೆ ಬಿಟ್ಟವರ್ ಯಾರು, ಆರ್ ತಂದರ್ ಎಂದು ಕೋಪದಿಂದ ಕರೆದು ತಂದವರು ಯಾರು ಎಂದು ಕೂಗಾಡುತ್ತಿದ್ದರು. ಇದೇ ಅವಶಕುನ, ಇದು ಅಪಶಕುನ ಎಂದು ಕೂಗುತ್ತಿದ್ದರು. ಇನ್ನು ಏನ್, ಈ ಮದುವೆ ಹಸನಾಗದು ಎನ್ನುತ್ತಂ ಇನ್ನೇನು ಈ ಮದುವೆ ಸರಿಯಾಗಿ ನಡೆಯೊಲ್ಲ, ಒಳ್ಳೆಯದಾಗೋದಿಲ್ಲ ಎನ್ನುತ್ತ ಎಲ್ಲರುಂ ಮೆಲ್ಲನೆ ಕೈಯಮಂ ಕಾಲುಮಂ ಪಿಡಿದು ಎತ್ತಿಕೊಂಡು ಪೋಗಿ ಎಲ್ಲರೂ ಮೆಲ್ಲನೆ ಆ ವೃದ್ಧನ ಕೈಯನ್ನು ಕಾಲನ್ನು ಹಿಡಿದು ಎತ್ತಿಕೊಂಡು ಹೋಗಿ ತಮ್ಮ ಆಯುಷ್ಯ ಭಾಷೆಗಳು ಪೊರಗೆ ಇಡುವಂತೆ ತಮ್ಮ ಆಯುಷ್ಯದ ಭಾಷೆಗಳನ್ನು ಹೊರಹಾಕುವಂತೆ ಕೋಪದಿಂದ ಚಪ್ಪರದ ಪೊರಗೆ ಮೆಲ್ಲನೆ ಇಳುಪಿ ಚಪ್ಪರದ ಹೊರಗೆ ಆ ವೃದ್ಧ ಮುದುಕ ಶಿವನನ್ನು ಮೆಲ್ಲಗೆ ಇಳಿಸುತ್ತಾರೆ. ಈ ವಿಪ್ರನಂ ಪೋಗಲ್ ಈಯದಿರಿ, ಈ ವೃದ್ಧನಂ ಪೊಗಿಸದಿರಿ. ಇಳಿಸಿದ ನಂತರ ಬಾಗಿಲು ಕಾಯುತ್ತಿದ್ದವನನ್ನು ನೋಡಿ ಇವನೇ ಆ ವೃದ್ಧನನ್ನು ಬಿಟ್ಟಿರಬಹುದೆಂದು ಸಂಶಯಗೊಂಡು ಈ ವೃದ್ಧನು ಪ್ರವೇಶಿಸದಂತೆ ನೋಡಿಕೊ ಎಂದು ಜನರು ಬಾಗಿಲು ಕಾಯುತ್ತಿದ್ದವನನ್ನು ಹೇಳುತ್ತಾರೆ ಎಂದು ಬಾಗಿಲ ಅವನನ್ ಅದುಹುತ್ತೆ ಕದವನ್ ಇಕ್ಕಿ ಒಳಗಂ ಪೋಗುವ ಐಸಕ್ಕೆ ಇನ್ನೇನು ಬಾಗಿಲ ಕದವನ್ನು ಮುಚ್ಚಿ ವಿವಾಹ ಮಂಟಪದ ಒಳಗೆ ಹೋಗುವಷ್ಟರಲ್ಲಿ ವಿಸ್ಮಯವೇ ಎಂಬಂತೆ ಪೊಕ್ಕು ಅವರಿ ಮುನ್ನಂ ಐತಂದು ಒಳಗಂ ಪೊಕ್ಕು ವೃದ್ಧ ಮಹದೇಶ್ವರನಾದ ಶಿವನು ಅವರಿಗಿಂತ ಮುಂಚೆಯೇ ಒಳಗಡೆ ಬಂದು ತೋರಣ ತಳಿರಂ ಪರಿದು ಶಿವದಿಡುತ್ತ ಇರಲ್ ಅವರ್ ಕಂಡು ಬೆರಗಾಗಿ ಅಲ್ಲಿ ತೋರಣದ ತಳಿರನ್ನು ಕಿತ್ತು ಬಿಸಾಡುತ್ತಿದ್ದ ಶಿವ ಶಿವಾ ಎಂದು ಕೂಗುತ್ತಿದ್ದಂತಹ ಶಿವನನ್ನು ಆ ವೃದ್ಧ ವ್ಯಕ್ತಿಯನ್ನು ನೋಡಿ ಅವರೆಲ್ಲರೂ ಬೆರಗಾಗುತ್ತಾರೆ. ಈಗಳ್ ಇಂತು ಪೊರಗೆ ಇರಿಸಲಾಗಳ್ ಅಂತೆ ಬಂದು ಮುಂದೆ ಇರ್ದಪನ್. ಈಗ ತಾನೇ ಈತನನ್ನು ಹೊರಗೆ ಹಾಕಿ ಬಂದಿದ್ದೇವೆ, ಆದರೆ ಈತ ನಮಗಿಂತ ಮುಂಚೆ ಒಳಗೆ ಬಂದಿರುವನು ಈ ವೃದ್ಧ. ಈ ವೃದ್ಧಂ ಕಿರುಕುಳನಲ್ಲ ಕಾರಣಿಕನ್ ಆಗಲ್ ವೆಳ್ಕುಂ ಎಂದು ನೋಡುತ್ತ ನೋಡುತ್ತ ಇರ್ದರ್. ಈ ಮುದುಕ ವೃದ್ಧನು ಕಿರುಕುಳ ನೋಡಲು ಕೊಡ ಕೊಡಲು ಬಂದವನಂತೆ ತೋರುತ್ತಿಲ್ಲ. ಈತನು ಯಾರೋ ಕಾರಣಿಕನು, ಅಸಾಧಾರಣ ಪುರುಷನೇ ಇರಬೇಕು ಎಂದು ವಿಸ್ಮಯದಿಂದ ಅಲ್ಲಿ ನೆರೆದಿರುವಂತಹ ಎಲ್ಲರೂ ಕೂಡ ನೋಡುತ್ತಿದ್ದರು. ಈ ಪ್ರಸಂಗದಲ್ಲಿ ಶಿವನು ಎಲ್ಲರ ತಾಳ್ಮೆಯನ್ನು ಪರೀಕ್ಷಿಸುತ್ತಾನೆ ಮತ್ತು ಶಿವನ ಪರೀಕ್ಷೆ ಲೋಕಸಮ್ಮತದಿಂದ ಕೂಡಿರುತ್ತದೆ ಮತ್ತು ಕವಿಯ ಅದ್ಭುತ ವರ್ಣನೆ ಇಲ್ಲಿ ವ್ಯಕ್ತವಾಗುತ್ತದೆ. ಸರ್ವರಿಗೂ ಅನಂತಾನಂತ ಧನ್ಯವಾದಗಳು.